Ramesh ಹಾಗೂ ರಮ್ಯಾ ಇಬ್ರು ಅಡವಿಯ ಪಕ್ಕದಲ್ಲಿರುವ ಒಂದು ಊರಿನಲ್ಲಿ ಅವರ ಮಕ್ಕಳ ಜೊತೆ ವಾಸ ಮಾಡ್ತಾ ಇದ್ರು. ರಮೇಶ್ ಹಾಗೂ ರಮ್ಯಾ ಅಲ್ಲಿರುವ ಅಡವಿಗೆ ಹೋಗಿ ಆ ಅಡವಿಯಲ್ಲಿ ಸಿಗುವ ಮೂಲಿಕೆಗಳನ್ನ ತಗೊಂಡ್ ಬಂದು ಅದನ್ನ ಸಂತೆಯಲ್ಲಿ ಮಾರಿ ಹಣ ಸಂಪಾದನೆ ಮಾಡಿ ಕುಟುಂಬನ ನೋಡ್ಕೊಳ್ತಾ ಇದ್ರು. ಅವ್ರಿಗೆ ಇಬ್ರು ಮಕ್ಕಳು. ಮಗಳ ಹೆಸರು ಕೀರ್ತಿ, ಮಗನ ಹೆಸರು ಬಾಲು. ಅವರಿಬ್ರು ಅದೇ ಊರಿನಲ್ಲಿರುವ ಒಂದು ಚಿಕ್ಕ ಶಾಲೆಯಲ್ಲಿ ಓದ್ಕೊಳ್ತಾ ಇದ್ರು. ಈ ಮೂಲಿಕೆ ತುಂಬಾ ಒಳ್ಳೆ ಮೂಲಿಕೆ ರೀ. ಕಿಡ್ನಿಯಲ್ಲಿರುವ ಕಾಯಿಲೆಗಳು ಎಲ್ಲಾನು ಸರಿ ಮಾಡುತ್ತೆ. ನಾವು ಮುಂದೆ ಸಲ ಅಡವಿಗೆ ಹೋಗುವಾಗ ಈ ಮೂಲಿಕೆಗಳನ್ನ ಸ್ವಲ್ಪ ಜಾಸ್ತಿನೇ ಕಿತ್ಕೊಂಡ್ ಬರ್ಬೇಕು. ಆವಾಗ ಇದನ್ನ ಸಂತೆಯಲ್ಲಿ ಮಾರಿದ್ರೆ ನಮ್ಗಂತೂ ಇದ್ರಿಂದ ತುಂಬಾನೇ ಲಾಭ ಸಿಗುತ್ತೆ.
ನಿನ್ನಿಂದಾನೆ ನಾವೆಲ್ಲರೂ ಸಂತೋಷವಾಗಿ ಬಾಳ್ತಾ ಇರೋದು.
ನನ್ನಿಂದಾನಾ? ನಾನೇನ್ ಮಾಡ್ದೆ? ನಾವಿಬ್ರು ಪ್ರತಿದಿನ ಅಡವಿಗೆ ಹೋಗಿ ಮೂಲಿಕೆಗಳನ್ನ ತಗೊಂಡ್ ಬಂದು ಮಾರ್ತಾ ಇದ್ದೀವಿ. ಇದ್ರಲ್ಲಿ ನಮ್ಮಿಬ್ರು ಕಷ್ಟನೇ ಇದೆ ಅಲ್ವಾ?
ನಿಜಾನೇ, ನಾವಿಬ್ರು ಬೆಳಿಗ್ಗೆ ಎದ್ದು ತುಂಬಾನೇ ಕಷ್ಟಪಟ್ಟು ಅಡವಿಗೆ ನಡ್ಕೊಂಡು ಹೋಗಿ ಅಲ್ಲಿರುವ ಮೂಲಿಕೆಗಳನ್ನ ತಗೊಂಡ್ ಬಂದು ಅದನ್ನ ವ್ಯಾಪಾರ ಮಾಡ್ತಾ ಇದೀವಿ. ಆದ್ರೆ ಈ ಮೂಲಿಕೆಗಳು ಯಾವ್ದಕ್ಕೆ ಯಾವ್ದು ಉಪಯೋಗ ಆಗುತ್ತೆ ಅನ್ನೋದು ನನ್ಗೇನ್ ಗೊತ್ತು ಹೇಳು? ನಿನಗೆ ಇದ್ರ ಬಗ್ಗೆ ಎಲ್ಲ ಗೊತ್ತು, ಆದ್ರಿಂದಾನೆ ನಾನ್ ಹಾಗೆ ಹೇಳಿದ್ದು.
ಓ, ಹಾಗೆ ಹೇಳ್ತಾ ಇದ್ದೀರಾ? ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಇದನ್ನೆಲ್ಲ ಹೇಳಿಕೊಡ್ತಾ ಇದ್ರು ನನಗೆ. ಆದ್ರೆ ಚಿಕ್ಕ ವಯಸ್ಸಲ್ಲಿ ನನಗೆ ಇದ್ರಲ್ಲಿ ಆಸಕ್ತಿ ಏನೂ ಇಲ್ಲ ರೀ. ಆದ್ರೆ ಇದನ್ನಿಟ್ಕೊಂಡು ವ್ಯಾಪಾರ ಮಾಡ್ಬೋದು ಅಂತ ಅಂದ್ಕೊಳ್ಳುವಾಗ್ಲೇ ಆಸಕ್ತಿ ಬಂದಿದ್ದು. ನನ್ನ ಅಜ್ಜಿ ಬರ್ದಿಟ್ಟಿದ್ದ ಆ ಪುಸ್ತಕ ನೋಡಿ ನಾನು ಇದನ್ನೆಲ್ಲ ಕಲ್ತ್ಕೊಳ್ತಾ ಇದ್ದೀನಿ. ಹಾಗೆ ರಮೇಶ್ ಹಾಗೂ ರಮ್ಯಾ ಇಬ್ರು ಮಾತಾಡ್ತಾ ಇದ್ರು. ಆವಾಗ್ಲೇ ಸ್ಕೂಲಿಂದ ಮಕ್ಕಳು ಮನೆಗ್ ಬಂದ್ರು. ಅಮ್ಮ, ನನಗ್ ತುಂಬಾ ತಲೆನೋವಾಗ್ತಾ ಇದೆ ಅಮ್ಮ. ಬೆಳಿಗ್ಗಿಂದ ಈ ತಲೆನೋವನ್ನ ತಡ್ಕೊಳಕ್ ಆಗ್ತಾ ಇಲ್ಲ. ಹ್ಮ್, ಚಳಿಗಾಲ ಬಂತಲ್ವಾ, ತಲೆನೋವು, ಜ್ವರ, ಶೀತ ಎಲ್ಲಾನು ಬರುತ್ತೆ. ಅದಕ್ಕೆ ನಾನು ಅಡವಿಗೆ ಹೋಗಿ ಬರುವಾಗ ಈ ಮೂಲಿಕೆಗಳನ್ನ ತಗೊಂಡ್ ಬಂದಿದ್ದೀನಿ. ಇದನ್ನ ಹಾಕಿ ಕಷಾಯ ಮಾಡಿ ಕೊಡ್ತೀನಿ, ಅದನ್ ಕುಡಿ, ಎಲ್ಲ ಸರಿ ಹೋಗುತ್ತೆ. ಹಾಗೆ ರಮ್ಯಾ ಆ ಮೂಲಿಕೆನ ಹಾಕಿ ಕಷಾಯ ಮಾಡಿ ಅದನ್ನ ಕೀರ್ತಿಗೆ ತಗೊಂಡ್ ಬಂದ್ ಕೊಟ್ಲು. ಆ ಕಷಾಯನ ಕೀರ್ತಿ ಕುಡಿದ ತಕ್ಷಣ ಅವಳ ತಲೆನೋವು ಎಲ್ಲಾನು ಹೋಗ್ಬಿಡ್ತು. ಅಕ್ಕ, ನಿನ್ ತಲೆನೋವು ಹೇಗಿದೆ? ಕಷಾಯ ಕುಡಿದ್ಮೇಲೆ ತಲೆನೋವು ಕಡಿಮೆ ಆಯ್ತಾ? ಬಾಲು, ಕಷಾಯ ಕುಡಿದ್ಮೇಲೆ ತಲೆನೋವೇ ಹೋಗ್ಬಿಡ್ತು ಕಣೋ. ಅಮ್ಮ, ಈ ಮೂಲಿಕೆಗಳಲ್ಲಿ ಇಷ್ಟು ಶಕ್ತಿಗಳಿದ್ಯಾ? ಯಾಕಿಲ್ಲ, ಖಂಡಿತ ಇದೆ. ನಮ್ಮ ಪೂರ್ವಿಕರು ಎಲ್ರೂ ಆ ಕಾಲದಲ್ಲಿ ಇದನ್ನೇ ಉಪಯೋಗ ಮಾಡ್ತಾ ಇದ್ರು ಅಲ್ವಾ? ಆದ್ರಿಂದನೇ ಅವರೆಲ್ರೂ ಅಷ್ಟ್ ಚೆನ್ನಾಗಿದ್ದಿದ್ದು. ನಿಜವಾಗ್ಲೂ ಮೂಲಿಕೆಗಳಲ್ಲಿ ಕಾಯಿಲೆಗಳನ್ನ ಗುಣ ಮಾಡುವ ಔಷಧಿ ಇದೆಯಮ್ಮ?
ಹೌದ್ ಕಣೋ, ಎಲೆಗಳಲ್ಲಿ ಶಕ್ತಿಗಳು ತುಂಬಾನೇ ಇರುತ್ತೆ. ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಇದ್ರ ಬಗ್ಗೆ ಸುಮಾರು ವಿಷಯ ನನ್ನ ಹತ್ರ ಹೇಳಿದ್ದಾರೆ. ಕೆಲವು ಎಲೆಗಳು ಪ್ರಾಣನ ಕಾಪಾಡುತ್ತೆ, ಕೆಲವು ಎಲೆಗಳು ಪ್ರಾಣನ ತೆಗೆಯುತ್ತೆ. ನಮ್ಮ ಪ್ರಕೃತಿ ಸೃಷ್ಟಿ ಮಾಡಿರುವ ಈ ಎಲೆಗಳಲ್ಲಿ ಪ್ರಾಣ ತೆಗೆಯೋ ಎಲೆನೂ ಇದೆ, ಪ್ರಾಣ ಕೊಡೋ ಎಲೆನೂ ಇದೆ. ಅದಕ್ಕೆ ಅದನ್ನು ತಿನ್ನೋದ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡ್ಬೇಕು. ಹಾಗೆ ರಮ್ಯಾ ಮಕ್ಳ ಹತ್ರ ಮೂಲಿಕೆಗಳ ಬಗ್ಗೆ ಹೇಳ್ತಾ ಇದ್ಲು. ಅಮ್ಮ, ನಮ್ಗೂ ಈ ವಿಷಯಗಳನ್ನ ಕಲಿಸ್ಕೊಡಿ. ಹಾಗೇನೆ ನೀವು ಅಡವಿಗೆ ಹೋಗುವಾಗ ನಮ್ಮನ್ನು ಜೊತೆ ಕರ್ಕೊಂಡು ಹೋಗಿ. ಯಾವ ಮೂಲಿಕೆ ಯಾವ್ದಕ್ಕೆ ಉಪಯೋಗ ಆಗುತ್ತೆ ಅನ್ನೋದನ್ನ ನಾವು ಕಲ್ತ್ಕೊಳ್ತೀವಿ.
ಅರೆ, ಮೊದ್ಲು ನೀವು ಚೆನ್ನಾಗಿ ಓದ್ಕೊಳ್ಳಿ ಮಕ್ಳೇ. ಈ ವಯಸ್ಸಲ್ಲಿ ನೀವು ಅಡವಿಗೆಲ್ಲ ಬರ್ಬಾರ್ದು.
ಅರೆ, ಏನಪ್ಪ ಮಾತಾಡ್ತಾ ಇದ್ದೀರಾ ನೀವು? ನಾವೇನು ಇನ್ನು ಚಿಕ್ಕ ಮಕ್ಳಲ್ಲ. ನಾನು ಬೆಳ್ದಿದ್ದೀನಿ, ದೊಡ್ಡವನಾಗಿದ್ದೀನಿ, ಅಕ್ಕನೂ ಬೆಳ್ದಿದ್ದಾಳೆ, ನಾವು ಬರ್ಬೋದಪ್ಪ.
ಸರಿ ಸರಿ, ಈ ಭಾನುವಾರ ನಿಮ್ಮನ್ನ ನಾವು ಅಡವಿಗೆ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಯಾವ ಮೂಲಿಕೆ ಯಾವ್ದಕ್ಕೆ ಉಪಯೋಗ ಆಗುತ್ತೆ ಅನ್ನೋದನ್ನ ಕಲ್ಸ್ಕೊಡ್ತೀವಿ.
ಹಾಗೆ ರಮೇಶ್ ಮಕ್ಳ ಹತ್ರ ಹೇಳ್ದ. ಹೀಗಿರುವಾಗ ಅವರೆಲ್ಲರೂ ಊಟ ಮಾಡಿ ಮಲ್ಗಿ ನಿದ್ರೆ ಮಾಡಿದ್ರು. ಆ ದಿನ ರಾತ್ರಿನೂ ಮುಗೀತು. ಮರುದಿನ ಬೆಳಿಗ್ಗೆ ಕೀರ್ತಿ ಹಾಗೂ ಬಾಲು ಇಬ್ರು ಬೇಗನೆ ಎದ್ದು ಬೇಗನೆ ಇಬ್ರು ತಯಾರಾಗ್ತಿದ್ರು. ಅಮ್ಮ, ಚಳಿ ತುಂಬಾ ಜಾಸ್ತಿ ಇದೆ ಅಮ್ಮ. ನನ್ನಿಂದ ಈ ಮನೆಯಲ್ಲಿ ನಿದ್ರೆ ಮಾಡಕ್ಕೂ ಕೂಡ ಆಗ್ತಾ ಇಲ್ಲ. ತುಂಬಾ ಚಳಿ ಹೆಚ್ಚಾಗ್ತಾನೆ ಇದೆ. ಹಾ ಹೌದ್ ಕಣೋ ಬಾಲು, ಹೋದ್ ವರ್ಷಕ್ಕಿಂತ ಈ ವರ್ಷ ಚಳಿ ತುಂಬಾ ಜಾಸ್ತಿ. ಆದ್ರೆ ಏನ್ ಮಾಡೋದು, ನಮ್ಮನೆ ಚಿಕ್ಕ ಮನೆ, ಗುಡಿಸಲ ಬೇರೆ, ಅದಕ್ಕೆ ಚಳಿ ಜಾಸ್ತಿ ಅನಿಸ್ತಿದೆ. ಅಮ್ಮ, ನಿಜವಾಗ್ಲೂ ನಮ್ಮ ಮನೇಲಿ ಚಳಿ ಜಾಸ್ತಿ ಅಮ್ಮ. ಅಲ್ಲಿ ನೋಡು, ಮಂಚು ಮನೆಯೊಳಗಡೆನೆ ಬೀಳ್ತಾ ಇದೆ. ಇದ್ರಲ್ಲಿ ಏನಾದ್ರೂ ಸ್ವಲ್ಪ ಗಾಳಿ ಬೇಗ ಬೀಸಿದ್ರೆ ಸಾಕು, ಮನೆ ಚಾವಣಿ ಹಾರ್ಕೊಂಡು ಹೋಗುತ್ತೆ. ಎಷ್ಟೋ ಸಲ ಈ ರೀತಿ ನಡೆದಿದೆ. ಬಿಸಿಲು ಬಂದ್ರೆ ಮನೆಯೊಳಗಡೆ ಬಿಸಿಲು, ಮಳೆ ಬಂದ್ರೆ ಮನೆಯೊಳಗಡೆ ನೀರು. ಈ ಮನೆಯಲ್ಲಿ ಬಾಳೋದಂತೂ ತುಂಬಾ ಕಷ್ಟ ಅಮ್ಮ. ನೀವ್ ಹೇಳೋದು ನಿಜಾನೇ ಮಕ್ಳೇ, ಈ ಮನೇಲಿ ಬಾಳೋದು ತುಂಬಾನೇ ಕಷ್ಟ. ಅದನ್ನು ಚಳಿಗಾಲದಲ್ಲಿ ಬಾಳೋದಂತೂ ತುಂಬಾ ತುಂಬಾ ಕಷ್ಟ. ಆದ್ರೆ ಏನ್ ಮಾಡೋದು ಹೇಳಿ, ನಮ್ಮ ಹತ್ರ ಇರೋ ಹಣದಲ್ಲಿ ಈ ಮನೇಲಿ ಇರಕ್ಕಾಗುತ್ತೆ. ಸ್ವಲ್ಪ ಹಣ ಜಾಸ್ತಿ ಇದ್ರೆ ಮುಂದಿನ ವರ್ಷ ಬೇರೆ ಮನೆಗೆ ಹೋಗೋಣ, ಅಲ್ಲಿ ತನಕ ಸ್ವಲ್ಪ ತಡ್ಕೊಳ್ಳಿ ಹಾಗಂತ ರಮ್ಯಾ ಹೇಳಿದಕ್ಕೆ ಮಕ್ಳು ಕೂಡ ಸರಿ ಅಂತ ಒಪ್ಕೊಂಡ್ರು. ಸ್ವಲ್ಪ ಸಮಯದ ನಂತರ ಊಟ ಮಾಡಿ ಮಕ್ಕಳು ಶಾಲೆಗೆ ಹೊರಟೋದ್ರು. ಹೀಗೇನೆ ದಿನಗಳು ಹೋಗ್ತಾ ಇತ್ತು. ಭಾನುವಾರ ದಿನ ರಮೇಶ್ ಹಾಗೂ ರಮ್ಯಾ ಇಬ್ರು ಸೇರಿ ಮಕ್ಳಿಬ್ರನ್ನ ಅಡವಿಗೆ ಕರ್ಕೊಂಡು ಹೋದ್ರು. ರೀ, ಇದು ಚಳಿಗಾಲ ಅಲ್ವಾ, ಚಳಿ ತುಂಬಾ ಜಾಸ್ತಿ ಇದೆ. ಅದು ಅಲ್ಲದೆ ಈ ಸಮಯದಲ್ಲಿ ಎಲ್ರಿಗೂ ಕಾಯಿಲೆ ತುಂಬಾ ಸುಲಭವಾಗಿ ಹರಡುತ್ತೆ. ಆದ್ರಿಂದ ಜ್ವರ ಶೀತಕ್ಕೆ ಬೇಕಾಗಿರುವ ಮೂಲಿಕೆಗಳನ್ನ ಕಷಾಯ ಮಾಡಿ ಕುಡಿದ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೇದು. ಇವತ್ತು ಎಷ್ಟೊತ್ತಾದ್ರೂ ಪರವಾಗಿಲ್ಲ, ಆ ಮೂಲಿಕೆಗಳನ್ನ ನಾವು ತಗೊಂಡೇ ಹೋಗ್ಬೇಕು.
ಸರಿ, ನೀನು ಮೂಲಿಕೆಗಳನ್ನ ನೋಡು, ನನ್ ಮಕ್ಳನ್ನ ನೋಡ್ತೀನಿ. ಮಕ್ಳಿಗೆ ಈ ಅಡವಿ ಹೊಸ್ತಲ್ವಾ? ಮಕ್ಳೇ, ನೀವಿಬ್ರು ನನ್ ಜೊತೆನೇ ಇರ್ಬೇಕು.
ಸರಿಯಪ್ಪ, ನಾವು ನಿಮ್ಮನ್ನ ಬಿಟ್ಟು ಎಲ್ಲಿಗೂ ಹೋಗಲ್ಲ.
ಹಾಗಂತ ಹೇಳಿದ್ರು. ರಮ್ಯಾ ಜ್ವರ ಕಡಿಮೆ ಮಾಡುವ ಮೂಲಿಕೆಗಳನ್ನ ಹುಡುಕ್ತಾ ಇದ್ಲು. ಹಾಗೆ ಅವರಿಬ್ರು ಕಷ್ಟಪಟ್ಟು ಎಷ್ಟೋ ಮೂಲಿಕೆಗಳನ್ನ ಸೇಕರಿಸಿದ್ರು. ಹೀಗಿರುವಾಗ ಕೀರ್ತಿ ದೂರದಲ್ಲಿರುವ ಒಂದ್ ಮರನ ನೋಡಿದ್ಲು. ತಕ್ಷಣ ಬಾಲುನ ಜೊತೆಗೆ ಕರ್ಕೊಂಡು ಅವಳು ಆ ಮರದ ಹತ್ತಿರ ಹೋದ್ಲು. ಏನಕ್ಕ ಇದು, ಯಾಕೆ ಮರ ಹೀಗಿದೆ? ಈ ಮರದಲ್ಲಿ ಒಂದೇ ಒಂದು ಎಲೆನೂ ಇಲ್ಲ. ಸ್ವಲ್ಪ ಕೆಳಗಡೆ ನೋಡು, ಎಲೆಗಳೆಲ್ಲ ಕೆಳಗಡೆ ಉದ್ರಿ ಬಿದ್ದಿದೆ. ಹಾಗಂತ ಅಕ್ಕ ತಮ್ಮ ಇಬ್ರು ಮಾತಾಡ್ತಾ ಇದ್ದಾಗ ರಮ್ಯಾ ರಮೇಶ್ ಇಬ್ರು ಅವ್ರ ಹತ್ರ ಬಂದ್ರು.
ಏನ್ ಮಕ್ಳು ಇದು, ನನ್ನನ್ ಬಿಟ್ಬಿಟ್ಟು ಯಾಕೆ ಇಲ್ಲಿಗ್ ಬಂದ್ರಿ? ನನ್ ಜೊತೆ ಇರ್ಬೇಕು ಅಂತ ನಾನು ಆವಾಗ್ಲೇ ಹೇಳ್ದೆ ಅಲ್ವಾ?
ಅಪ್ಪ, ಸ್ವಲ್ಪ ಈ ಮರನ ನೋಡಿ. ಈ ಮರದಲ್ಲಿ ಒಂದೇ ಒಂದು ಎಲೆ ಕೂಡ ಇಲ್ಲ. ಎಲ್ಲ ಎಲೆಗಳು ಕೆಳಗಡೆ ಬಿದ್ಬಿಟ್ಟಿದೆ. ಅದು ಅಲ್ಲದೆ ಈ ಎಲೆಗಳೆಲ್ಲ ಹೊಳಿತಾ ಇದೆ. ಅಮ್ಮ, ಈ ಎಲೆ ಬಗ್ಗೆ ನಿನಗೇನಾದ್ರೂ ಗೊತ್ತಾ? ಇಲ್ಲ ಕೀರ್ತಿ, ಈ ಎಲೆ ಬಗ್ಗೆ ನನಗೇನು ಗೊತ್ತೇ ಇಲ್ಲ. ಇಂಥ ಎಲೆನ ನಾನ್ ನೋಡಿದ್ ಕೂಡ ಇಲ್ಲ. ಎಷ್ಟೋ ಎಲೆಗಳನ್ನ ನಾನ್ ನೋಡಿದೀನಿ, ಆದ್ರೆ ಈ ಎಲೆಗಳು ಯಾಕೆ ಪಳಪಳ ಇದೆ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಅಮ್ಮ, ನಾವ್ ಈ ಎಲೆಗಳನ್ನ ಮನೆಗ್ ತಗೊಂಡ್ ಹೋಗೋಣ್ವಾ?
ಅರೆ, ಏನ್ ಎಲೆ ಅಂತ ಗೊತ್ತಿಲ್ಲದೆ ಮನೆಗೆ ಯಾಕೆ ಎಲೆಗಳನ್ನ ತಗೊಂಡು ಹೋಗ್ಬೇಕು? ಈ ಎಲೆಗಳನ್ನ ತಗೊಂಡು ಹೋದ್ರೆ ನಮ್ಗೆ ಏನ್ ಉಪಯೋಗ ಇರುತ್ತೆ?
ಅಪ್ಪ, ಈ ಎಲೆಗಳನ್ನ ಮಾರಕ್ಕಲ್ಲಪ್ಪ, ಸುಮ್ನೆ ಆಟಾಡೋದಕ್ಕೆ ತಗೊಂಡ್ ಹೋಗ್ತೀವಿ ಅಂತ ಹೇಳಿದ್ವಿ. ಓ ಸರಿ ಸರಿ, ಈ ಎಲೆಗಳನ್ನೆಲ್ಲ ಚೀಲದಲ್ಲಿ ಹಾಕೊಂಡು ಬನ್ನಿ, ಬೇಗ ಮನೆಗೆ ಹೋಗೋಣ. ಹಾಗೆ ಆ ಎಲೆಗಳನ್ನೆಲ್ಲ ತೆಗೆದು ಒಂದು ಚೀಲದಲ್ಲಿ ಹಾಕೊಂಡು ಅವರೆಲ್ಲರೂ ಅಡವಿಯಿಂದ ಮನೆಗೆ ಹೋದ್ರು. ಆ ದಿನ ಗಾಳಿ ತುಂಬಾ ಜೋರಾಗಿ ಬೀಸ್ತಾ ಇತ್ತು. ಏನಿದು, ಯಾಕಿವತ್ತು ಈ ರೀತಿ ಗಾಳಿ ಜೋರಾಗಿ ಬೀಸ್ತಾ ಇದೆ? ನನಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ ರೀ. ಈಗಾಗ್ಲೇ ಸುಮಾರು ಸಲ ಮನೆ ಚಾವಣಿ ಹಾರ್ಕೊಂಡು ಹೋಯ್ತು, ಇವತ್ತು ಹಾರ್ಕೊಂಡು ಹೋಗುತ್ತೋ ಏನೋ. ಹಾಗೆ ರಮ್ಯಾ ಹೆದರ್ತಾನೆ ಇದ್ಲು. ಅವಳು ಹೆದರ್ಕೊಂಡ ಹಾಗೇನೆ ಗಾಳಿ ಬೀಸುವಾಗ ಮನೆ ಚಾವಣಿ ಹಾರ್ಕೊಂಡು ಹೋಯ್ತು. ಅನ್ಕೊಂಡ ಹಾಗೇನೆ ಆಯ್ತಾ, ಮನೆ ಚಾವಣಿ ಗಾಳಿಲಿ ಹಾರ್ಕೊಂಡು ಹೋಯ್ತು. ಅಮ್ಮ, ನನಗ್ ಚಳಿ ಆಗ್ತಿದೆ ಅಮ್ಮ. ಹೌದಮ್ಮ, ನನ್ನಿಂದ ಕೂಡ ಈ ಚಳಿನ ತಡ್ಕೊಳಕ್ ಆಗ್ತಾನೆ ಇಲ್ಲಮ್ಮ.
ಕಂಬಳಿ ಹೊತ್ಕೊಂಡು ನಿದ್ರೆ ಮಾಡಕ್ಕೆ ಪ್ರಯತ್ನ ಮಾಡಿ ಮಕ್ಳೇ. ನಾಳೆ ಅಡವಿಗೆ ಹೋಗಿ ಕಟ್ಟಿಗೆ ತಗೊಂಡ್ ಬಂದು ಮನೆ ಚಾವಣಿನ ಸರಿ ಮಾಡ್ತೀನಿ.
ಹಾಗೆ ಪಾಪ ಮಕ್ಕಳು ಚಳಿ ತಡ್ಕೊಳಕ್ಕಾಗದೆ ಕಷ್ಟಪಡ್ತಾ ಇದ್ರು. ಹೀಗಿರುವಾಗ ಗಾಳಿ ಜೋರಾಗಿ ಬೀಸಿದಾಗ ಮನೆಯಲ್ಲಿ ಒಂದ್ ಮೂಲೆಯಲ್ಲಿ ಚೀಲದಲ್ಲಿ ಇಟ್ಟಿದ್ದ ಆ ಎಲೆಗಳೆಲ್ಲಾನು ಕೆಳಗಡೆ ಬಿದ್ದೋಯ್ತು. ಅಯ್ಯೋ, ಎಲೆಗಳೆಲ್ಲ ನೆಲದ ಮೇಲೆ ಬಿದ್ಬಿಡ್ತು ಮಕ್ಳೇ. ಹಾಗೆ ಎಲೆನ ಮುಟ್ಟಿದ ತಕ್ಷಣ ಆ ಎಲೆಗಳಲ್ಲಿ ಒಂದು ಎಲೆ ಎದ್ದು ನಡ್ಕೊಂಡು ಬರ್ತಾ ಇತ್ತು. ಅದನ್ನ ನೋಡಿ ರಮ್ಯಾ ತುಂಬಾ ಆಶ್ಚರ್ಯಪಟ್ಲು. ಬೇಡ ಬೇಡ, ನನ್ನ ನೋಡಿ ಹೆದರ್ಬೇಡ, ನಾನ್ ನಿನ್ ಪ್ರಾಣಕ್ಕೇನು ಅಪಾಯ ಮಾಡಲ್ಲ. ಏನಿದು, ಎಲೆ ಮಾತಾಡ್ತಿದೆ? ಎಲ್ರು ಇಲ್ಲಿಗ್ ಬನ್ನಿ, ಬಂದು ಈ ಎಲೆನ ನೋಡಿ. ಹಾಗಂತ ರಮ್ಯಾ ಜೋರಾಗಿ ಕಿಚ್ಚಾಡಿದಾಗ ರಮೇಶ್, ಬಾಲು ಹಾಗೂ ಕೀರ್ತಿ ಮೂಜನಾನು ಅಲ್ಲಿಗೆ ಬಂದ್ರು. ನನ್ನ ನೋಡಿ ಹೆದರ್ಬೇಡಿ, ನಾನ್ ನಿಮ್ಮನ್ನ ಏನೂ ಮಾಡಲ್ಲ. ಅರೆ, ಏನಿದು, ನಿಮ್ ಮನೆ ಹೇಗಿದೆ? ಇದ್ ಮನೇನಾ? ಮನೆ ಮೇಲೆ ಚಾವಣಿನೇ ಇಲ್ಲ. ಗಾಳಿ ಬೀಸಿದ್ರೆ ನಾವೆಲ್ರೂ ಹಾರ್ಕೊಂಡ್ ಹೋಗ್ಬೇಕಾ?
ಹಾಗೆ ಆ ಎಲೆ ಪ್ರಶ್ನೆ ಕೇಳಿದಾಗ ರಮ್ಯಾ ಅವಳ ಮನೆ ಪರಿಸ್ಥಿತಿ ಏನು ಅನ್ನೋದನ್ನ ಹೇಳಿದ್ಲು. ಅದನ್ನ ಕೇಳಿದ ಆ ಎಲೆಗೂ ಕೂಡ ತುಂಬಾ ಬೇಜಾರಾಯ್ತು. ಸ್ನೇಹಿತರೆ, ನಾವಿವರಿಗೆ ಸಹಾಯ ಮಾಡ್ಬೇಕು, ಎದ್ದೇಳಿ, ಇವಾಗ್ಲೇ ಒಂದ್ ಮನೇನ ಕಟ್ಬೇಕು. ಹಾಗೆ ಆ ಮಾಂತ್ರಿಕ ಎಲೆ ಹೇಳಿದನ್ನ ಕೇಳಿ ಅಲ್ಲಿದ್ದ ಎಲೆಗಳು ಎಲ್ಲರೂ ಕೂಡ ಎದ್ರು. ತಕ್ಷಣ ಅವ್ರೆಲ್ರು ಮನೆಯಿಂದ ಹೊರಗಡೆ ಹೋದ್ರು. ಹೊರಗಡೆ ಹೋಗಿ ಒಂದು ಬಲವಾದ ದೊಡ್ಡ ಮನೇನ ಅವ್ರು ಕಟ್ಟಿದ್ರು. ನೋಡಿದ್ರ, ನಾವೆಲ್ರೂ ಸೇರಿ ನಿಮ್ಗೋಸ್ಕರ ಒಂದ್ ಮನೇನ ಕಟ್ಟಿದ್ದೀವಿ. ಇನ್ ಮುಂದೆ ಈ ಎಲೆಗಳ ಮನೆ ನಿಮಗ್ ಸ್ವಂತ. ಹೋಗಿ ನಿಮ್ ಮನೆಯೊಳಗಡೆ ನೀವ್ ಹೋಗಿ. ಎಲೆಗಳಿಂದ ಆರೋಗ್ಯಕ್ಕೆ ಒಳ್ಳೇದು ಅನ್ನೋದು ನನಗೆ ಗೊತ್ತಿರೋ ವಿಷಯ. ಆದ್ರೆ ಎಲೆಗಳಿಗೂ ಈ ರೀತಿ ಒಳ್ಳೆ ಮನ್ಸು ಇರುತ್ತೆ ಅನ್ನೋದು ಇವಾಗ ಗೊತ್ತಾಯಿತು ನನಗೆ. ಹಾಗೆ ರಮ್ಯಾ ಅವಳ ಕುಟುಂಬದ ಸಮೇತ ಆ ಮಾಂತ್ರಿಕ ಎಲೆ ಮನೆಯೊಳಗಡೆ ಹೋದ್ಲು. ಅಮ್ಮ, ಹೊರಗಡೆ ತುಂಬಾ ಚಳಿ ಆಗ್ತಾ ಇದೆ ಅಮ್ಮ, ಆದ್ರೆ ಒಳಗಡೆ ಬೆಚ್ಚಗಿದೆ ಅಲ್ವಾ? ಹಾಗೆ ಸ್ವಲ್ಪ ಸಮಯದಲ್ಲಿ ಆ ಮಾಂತ್ರಿಕ ಎಲೆ ಮನೆಯೊಳಗಡೆ ಬಂತು. ಇವತ್ತಿಂದ ನಾನು ನಿಮ್ ಜೊತೆನೇ ಇರ್ತೀನಿ. ನಿಮ್ಗೆ ಯಾವುದೇ ಸಮಸ್ಯೆ ಬಂದ್ರೇನು ಅದನ್ನ ನಾನ್ ಸರಿ ಮಾಡ್ತೀನಿ.
ಆದ್ರೆ ನೀನ್ ಯಾಕ್ ನಮ್ಗಿಷ್ಟು ಸಹಾಯ ಮಾಡ್ತಿದೀಯಾ?
ನಿಮ್ಮಂತವ್ರನ್ನ ಈ ಕಾಲದಲ್ಲಿ ನೋಡೋದ್ ಕಷ್ಟ. ನೀವು ಅಡವಿ ತಾಯಿಗೆ ಮರ್ಯಾದೆ ಕೊಡ್ತೀರಾ, ಅಡವಿಲಿರುವ ಮರಗಳನ್ನ ಚೆನ್ನಾಗಿ ನೋಡ್ಕೊಳ್ತೀರಾ, ಅಲ್ಲಿರುವ ಮೂಲಿಕೆಗಳನ್ನ ಉಪಯೋಗ ಮಾಡಿ ಸುಮಾರು ಪ್ರಾಣ ಕಾಪಾಡಿದೀರಾ. ನಿಮ್ಮಂತವ್ರಿಗೆ ಸಹಾಯ ಮಾಡದೆ ಬೇರೆ ಯಾರಿಗೆ ಸಹಾಯ ಮಾಡೋದು? ಹಾಗಂತ ಆ ಮಾಂತ್ರಿಕ ಎಲೆ ಸಂತೋಷದಿಂದ ಹೇಳಿತು. ಹಾಗೆ ಆ ದಿನದಿಂದ ಮಾಂತ್ರಿಕ ಎಲೆಗಳು ಎಲ್ಲ ಸೇರಿ ಕಟ್ಟಿದ ಆ ಮನೆಯಲ್ಲಿ ರಮೇಶ್ ಹಾಗೂ ಅವನ ಕುಟುಂಬ ತುಂಬಾನೇ ಸಂತೋಷವಾಗಿ ಬಾಳ್ತಾ ಇದ್ರು. ಸಮುದ್ರದ ತೀರದಲ್ಲಿ ಸುಮಾರು ಮೀನು ಹಿಡಿಯುವವರ ಕುಟುಂಬಗಳು ಇತ್ತು. ಅವರೆಲ್ಲರೂ ಪ್ರತಿದಿನ ಸಮುದ್ರಕ್ಕೆ ಹೋಗಿ ಅಲ್ಲಿ ಬಲೆ ಹಾಕಿ ಮೀನ್ ಹಿಡಿದು ಅದನ್ನ ತಗೊಂಡು ಹೋಗಿ ಮಾರಿ ಜೀವನಾನ ಬಾಳ್ತಾ ಇದ್ರು. ಅವರೆಲ್ಲರೂ ತುಂಬಾನೇ ಬಡವರು ಅನ್ನೋದ್ರಿಂದ ಅವ್ರ ಜೀವನ ತುಂಬಾನು ಕಷ್ಟವಾಗಿತ್ತು. ಅವ್ರಿಗೆ ಇರೋ ಮಕ್ಳು ಎಲ್ರು ಕೂಡ ಓದ್ಕೊಳ್ಳಕ್ಕೆ ಆ ಊರಿನಲ್ಲಿ ಒಂದು ಶಾಲೆ ಕೂಡ ಇಲ್ಲ.
ರಮ್ಯಾ, ನಾನು ಮೀನ್ ಹಿಡಿಯಕ್ಕೆ ಸಮುದ್ರಕ್ಕೆ ಹೋಗ್ಬಿಟ್ ಬರ್ತೀನಿ. ನೀವೆಲ್ರೂ ಮನೆಯಲ್ಲಿ ಜೋಪಾನವಾಗಿರಿ.
ರೀ, ಹೊರಗಡೆ ಮಳೆ ಬರ್ತಾ ಇದೆ. ಈ ಮಳೆಯಲ್ಲಿ ಸಮುದ್ರದೊಳಗಡೆ ಹೋಗೋದು ಅಷ್ಟು ಒಳ್ಳೇದಲ್ಲ. ಇವತ್ತೊಂದಿನ ನೀವು ಮನೇಲಿ ಇರ್ಬೋದಲ್ವಾ? ಈ ಮಳೆ ಬಿಟ್ಮೇಲೆ ಬೇಕಾದ್ರೆ ನೀವು ಸಮುದ್ರಕ್ಕೆ ಹೋಗಿ.
ಅಯ್ಯೋ ರಮ್ಯಾ, ನಾನ್ ಮನೇಲಿದ್ರೆ ಮನೇಲಿ ಆಹಾರಕ್ಕೆ ಏನ್ ಮಾಡ್ತೀಯಾ? ಅರೆ, ಮಾರಕ್ಕೆ ಇಲ್ಲ ಅಂದ್ರೂ ಕೂಡ ನಾವು ತಿನ್ನಕ್ಕೇನಾದ್ರೂ ನಾನು ಹೋಗಿ ಸ್ವಲ್ಪ ಮೀನುಗಳನ್ನ ತಗೊಂಡ್ ಬರ್ಬೇಕಲ್ವಾ? ಇಲ್ಲಾಂದ್ರೆ ತುಂಬಾ ಕಷ್ಟ ಆಗುತ್ತೆ.
ಹಾಗೆ ರಮೇಶ್ ಮಳೆ ಕೂಡ ಬಂದ್ರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ಸಮುದ್ರಕ್ಕೆ ಹೋಗಿ ಅವನು ಬಲೆ ಹಾಕಿ ಮೀನ್ ಹಿಡಿಯಕ್ಕೆ ಶುರು ಮಾಡಿದ. ಈ ಕಡೆ ಕೀರ್ತಿ ಬಾಲು ಇಬ್ರು ಕೂಡ ಹಸು ತಡ್ಕೊಳಕ್ಕಾಗದೆ ಕಷ್ಟಪಡ್ತಾ ಇದ್ರು. ಅಮ್ಮ, ನನಗ್ ತುಂಬಾ ಹಸುವಾಗ್ತಾ ಇದೆ ಅಮ್ಮ, ಬೇಗ ಏನಾದ್ರೂ ತಿನ್ನಕ್ಕೆ ಮಾಡಿ ಕೊಡ್ತೀಯ ಅಮ್ಮ?
ಅಪ್ಪ ಇವಾಗಷ್ಟೇ ಸಮುದ್ರಕ್ಕೆ ಹೋಗಿದ್ದಾರೆ ಮೀನ್ ಹಿಡ್ಕೊಂಡ್ ಬರಕ್ಕೆ. ಅವ್ರು ಬರೋ ತನಕ ನೀವಿಬ್ರು ಸ್ವಲ್ಪ ನಿಮ್ ಹಸುವನ್ನ ತಡ್ಕೊಳ್ಳಿ. ಅರೇ ಅಮ್ಮ, ಅಪ್ಪ ಮೀನ್ ಹಿಡ್ಕೊಂಡ್ ಬರೋದಕ್ಕೋ ನಮಗ್ ಊಟ ಹಾಕೋಕ್ಕೋ ಏನಮ್ಮ ಸಂಬಂಧ? ಏನ್ ಸಂಬಂಧನಾ? ಮನೇಲಿ ಅಡ್ಗೆ ಮಾಡಕ್ಕೆ ತರಕಾರಿನೋ ಇಲ್ಲ ಬೇಳೆ ಅಕ್ಕಿ ಏನೂ ಇಲ್ವಲ್ಲ. ನಿಮ್ಮಪ್ಪ ಇವತ್ತು ಹಿಡ್ಕೊಂಡ್ ಬರೋ ಮೀನನ್ನೇ ನಾವು ಅಡ್ಗೆ ಮಾಡಿ ತಿನ್ಬೇಕಾಗುತ್ತೆ. ಅದಕ್ಕೆ ಹೇಳ್ತಾ ಇರೋದು. ಅಪ್ಪ ಬಂದ್ಬಿಡ್ತಾರೆ, ಆಮೇಲೆ ನಿಮ್ಗೆ ನಾನು ಅಡ್ಗೆ ಮಾಡಿ ಕೊಡ್ತೀನಿ. ಹಾಗೆ ರಮ್ಯಾ ಹೇಳಿದ್ರಿಂದ ಕೀರ್ತಿ ಬಾಲು ಇಬ್ರು ಅವ್ರ ತಂದೆ ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇದ್ರು. ಆವಾಗ್ಲೇ ಪಕ್ಕದ ಮನೆ ಕಲ್ಯಾಣಿ ರಮ್ಯಾಳ ಮನೆಗ್ ಬಂದ್ಲು. ರಮ್ಯಾ, ಮಕ್ಳು ಹಸು ತಡ್ಕೊಳಕ್ಕಾಗದೆ ತುಂಬಾ ಕಷ್ಟಪಡ್ತಾ ಇದ್ದಾರೆ. ನಿನ್ ಮನೇಲಿ ಏನಾದ್ರೂ ಅಡ್ಗೆ ಮಾಡಿದ್ರೆ ಸ್ವಲ್ಪ ಕೊಡ್ತೀಯಾ? ಅರೆ ಇಲ್ಲ ಕಲ್ಯಾಣಿ, ನಾನ್ ಮನೇಲಿ ಯಾವುದೇ ಅಡ್ಗೆನೂ ಮಾಡ್ಲಿಲ್ಲ. ನಾನ್ ಕೂಡ ಸಮುದ್ರಕ್ಕೆ ಮೀನ್ ಹಿಡಕ್ಕೆ ಹೋಗಿರುವ ನನ್ ಗಂಡ ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇದ್ದೀನಿ. ಏನೋ ನಮ್ ಪರಿಸ್ಥಿತಿ ಯಾಕೆ ಈ ರೀತಿ ಆಗಿದ್ಯೋ. ಹೆತ್ತ ಮಕ್ಳಿಗೂ ಕೂಡ ಆಹಾರ ಕೊಡಕ್ಕಾಗ್ತಾ ಇಲ್ಲ ನಮ್ಮಿಂದ. ಹ್ಮ್, ಯಾವಾಗ ನಮ್ಗೆ ಒಳ್ಳೆ ಕಾಲ ಬರುತ್ತೋ ಏನೋ. ಹಾಗೆ ಮನೇಲಿರುವ ಹೆಂಗಸರು ಎಲ್ರು ಕೂಡ ಅವ್ರವ್ರ ಮನೆಯವರು ಯಾವಾಗ ಮನೆಗ್ ಬರ್ತಾರೆ ಅಂತ ಕಾಯ್ತಾ ಇದ್ರು. ಹೀಗಿರುವಾಗ ಸಮುದ್ರಕ್ಕೆ ಹೋದ ಗಂಡಸರು ಎಲ್ರು ಕೂಡ ಬರಿ ಕೈಯಲ್ಲಿ ಮನೆಗೆ ಬಂದ್ರು. ಏನ್ರಿ ಇದು, ನೀವು ಬರಿ ಕೈಯಲ್ಲಿ ಬಂದಿದ್ದೀರಾ? ಮಕ್ಳು ನಿಮಗೋಸ್ಕರ ಸುಮಾರು ಹೊತ್ತಿಂದ ಕಾಯ್ತಾ ಇದ್ದಾರೆ. ನೀವು ಸಮುದ್ರದಲ್ಲಿ ಮೀನ್ ಹಿಡಿದಕ್ಕೋಸ್ಕರ ಹೋದ್ರಿ ಅಲ್ವಾ? ಆದ್ರೆ ಕೈಯಲ್ಲೇನು ಮೀನೇ ಇಲ್ಲ.
ಏನು ಅಂತ ಹೇಳೋದ್ ರಮ್ಯಾ, ನಾವು ಮಾತ್ರ ಹೋಗಿ ಸಮುದ್ರದಲ್ಲಿ ಮೀನ್ ಹಿಡಿಯಕ್ಕಾಗಲ್ಲ ಅಲ್ವಾ? ನಾವು ಸಮುದ್ರದೊಳಗಡೆ ಹೋಗಕ್ಕೆ ನಮಗ್ ಹಡಗ್ ಬೇಕು ಅಲ್ವಾ? ಆ ಹಡಗು ಸ್ವಂತವಾಗಿ ಯಾರ ಹತ್ರನೂ ಇಲ್ಲ. ಜಮೀನ್ದಾರರ ಹತ್ರ ಹಡಗು ಕೇಳೋಣ ಅಂತ ಅವ್ರ ಮನೆಗೆ ಹೋದ್ವಿ. ಆದ್ರೆ ಆ ಜಮೀನ್ದಾರರು ನಮ್ಗೆ ಹಡಗು ಕೊಡಕ್ಕಾಗಲ್ಲ ಅಂತ ಹೇಳ್ಬಿಟ್ರು.
ಅರೆ, ಯಾಕೆ ಹಡಗು ಕೊಡಕ್ಕಾಗಲ್ಲ ಅಂತ ಹೇಳಿದ್ರು? ಯಾವಾಗ್ಲೂ ನಿಮ್ಗೆ ಹಡಗು ಕೊಡೋದು ಆ ಮನುಷ್ಯ ತಾನೇ. ಇವಾಗ ಅವನಿಗೆ ಏನ್ ರೋಗ ಬಂತಂತೆ?
ಅವನು ಹಡಗು ಕೊಡಕ್ಕೆ ರೆಡಿಯಾಗಿನೇ ಇದ್ದಾನೆ. ಆದ್ರೆ ಅದಕ್ಕೆ ಬದಲು ಒಂದು ಷರತ್ತು ಹಾಕಿದ್ದಾನೆ.
ಷರತ್ತ? ಏನದು?
ಅವನು ನಮ್ಗೆ ಹಡಗು ಕೊಡ್ಬೇಕಂದ್ರೆ ಅದಕ್ಕೆ ನಾವು ಬಾಡಿಗೆ ಹಣ ಕೊಡ್ಬೇಕಂತೆ. ಅದು ಅಲ್ಲದೆ ಹಿಡ್ಕೊಂಡ್ ಬರೋ ಮೀನಲ್ಲಿ ಅರ್ಧ ಮೀನನ್ನ ಅವನಿಗೆ ಕೊಡ್ಬೇಕಂತೆ. ಮೀನನ್ನು ಕೊಟ್ಟು ಬಾಡಿಗೆ ಹಣನ ಕೇಳಿದ್ರೆ ನಾವೇನ್ ಮಾಡೋದು?
ಏನ್ರಿ ಇದೆಲ್ಲ? ದಿನ ನಾವು ಅವ್ರ ಹತ್ರ ಹಡಗು ತಗೊಳ್ತೀವಿ ಅನ್ನೋದ್ರಿಂದ ಅವರು ಬಾಡಿಗೆ ಹಣ ಕೇಳ್ತಾ ಇದ್ದಾರೆ ಅಂದ್ರೆ ಓಕೆ, ಪರವಾಗಿಲ್ಲ. ಆದ್ರೆ ನೀವು ಕಷ್ಟಪಟ್ಟು ಹಿಡ್ಕೊಂಡ್ ಬರೋ ಮೀನಲ್ಲೂ ಕೂಡ ಅರ್ಧ ಮೀನು ಅವ್ರಿಗೆ ಕೊಡ್ಬೇಕು ಅಂತ ಹೇಳಿದ್ರೆ ಅದು ಅವ್ರಿಗೆ ಸ್ವಲ್ಪನೂ ಅನ್ಯಾಯ ಅಂತ ಅನಿಸ್ತಾ ಇಲ್ವಾ? ಮಕ್ಳು ಬೆಳಿಗ್ಗಿಂದ ಊಟನೇ ಮಾಡಿಲ್ಲ, ನೀವ್ ಯಾವಾಗ ಬರ್ತೀರಾ ಅಂತ ಕಾಯ್ತಾ ಇದ್ರು. ಆದ್ರೆ ನೀವು ಬರೀ ಕೈಯಲ್ಲಿ ಮನೆಗ್ ಬಂದಿದ್ದೀರಾ. ಪಾಪ ಮಕ್ಳು ಹಸುವನ್ನ ಹೇಗೆ ತೀರ್ಸೋದು? ಹೌದ್ರಿ, ನಮ್ಮನೇಲಿ ಕೂಡ ಮಕ್ಳಿಬ್ರು ಹಸು ತಡ್ಕೊಳಕ್ಕಾಗದೆ ಅಳ್ತಾ ಇದ್ರು. ಅಪ್ಪ ಬಂದ್ಬಿಡ್ತಾರೆ, ಏನಾದ್ರೂ ತಿನ್ನಕ್ ಕೊಡ್ತಾರೆ ಅಂತ ಹೇಳ್ದೆ. ನಾವಂದ್ರೆ ದೊಡ್ಡವರು ಹಸುವು ತಡ್ಕೊಳ್ತೀವಿ, ಪಾಪ ಚಿಕ್ಕ ಮಕ್ಳು ಹೇಗೆ ಹಸುವು ತಡ್ಕೊಳ್ತಾರೆ?
ನಾವು ಜಮೀನ್ದಾರರ ಮನೆಗೆ ಹೋಗಿ ಅವ್ರು ಹಾಕಿದ ಷರತ್ತಿಗೆ ಸರಿ ಅಂತ ಹೇಳೋಣ.
ಆ ಹೌದೌದು, ಬೇರೆ ದಾರಿ ಏನಿದೆ? ನಮ್ಗೋಸ್ಕರ ಇಲ್ಲ ಅಂದ್ರೆ ಕೂಡ ನಮ್ಮ ಮಕ್ಳಿಗೋಸ್ಕರ ನಾವ್ ಇದೆಲ್ಲ ಮಾಡ್ಲೇಬೇಕಲ್ವಾ?
ಹಾಗೆ ಊರಿನಲ್ಲಿರುವ ಗಂಡಸರು ಎಲ್ರು ಕೂಡ ಪುನಃ ಜಮೀನ್ದಾರರ ಹತ್ತಿರ ಹೋದ್ರು.
ಏನೋ ನಾನ್ ಹೇಳಿದಾಗ ಆಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಪುನಃ ಬಂದಿದ್ದೀರಾ? ನೀವ್ ಹೇಳಿದ ಷರತ್ತಿಗೆ ನಾವು ಒಪ್ಕೊಳ್ತೀವಿ ಅಂತ ಹೇಳಿದಕ್ಕೋಸ್ಕರ ಬಂದಿದ್ದೀವಿ. ನೀವು ಕೇಳಿದೆಲ್ಲಾನು ನಾವು ಮಾಡ್ತೀವಿ. ನಮ್ಗೆ ಹಡಗ್ ಮಾತ್ರ ಕೊಡಿ, ನಾವು ಸಮುದ್ರಕ್ಕೆ ಹೋಗ್ತೀವಿ. ಹಾಗಾದ್ರೆ ಸರಿ, ನಾನ್ ನನ್ನ ಹಡಗನ್ನ ಬಾಡಿಗೆಗೆ ನಿಮ್ಗೆ ಕೊಡ್ತೀವಿ. ಒಂದ್ ಮಾತ್ರ ನೆನ್ಪಲ್ಲಿಟ್ಕೊಳ್ಳಿ, ಬಾಡಿಗೆ ಹಣನೂ ಬರ್ಬೇಕು, ಹಾಗೇನೆ ಮೀನಲ್ಲಿ ಅರ್ಧ ಭಾಗನೂ ಬರ್ಬೇಕು. ಇಲ್ಲಾಂದ್ರೆ ಇನ್ ಯಾವಾಗ್ಲೂ ನಿಮ್ಗೆ ನಾನು ಹಡಗು ಕೊಡಲ್ಲ.
ಹಾಗೆ ಜಮೀನ್ದಾರರು ಹೇಳಿ ಅವ್ರಿಗೆ ಹಡಗುಗಳನ್ನ ಕೊಟ್ರು. ಆ ಹಡಗುಗಳನ್ನ ಸಮುದ್ರಕ್ಕೆ ತಗೊಂಡು ಹೋಗಿ ಮೀನ್ ಹಿಡಿಯೋರು ಎಲ್ರು ಕೂಡ ತುಂಬಾನೇ ಕಷ್ಟಪಟ್ಟು ಬಲೆ ಹಾಕಿ ಮೀನ್ ಹಿಡಿದು ತಗೊಂಡ್ ಬಂದ ಮೀನುಗಳಲ್ಲಿ ಅರ್ಧ ಮೀನುಗಳನ್ನ ಆ ಜಮೀನ್ದಾರನಿಗೆ ಕೊಟ್ಟು, ಹಾಗೇನೆ ಅವನಿಗೋಸ್ಕರ ಬಾಡಿಗೆ ಹಣನು ಕೊಟ್ಟು ಉಳಿದಿರುವ ಸ್ವಲ್ಪ ಮೀನುಗಳನ್ನ ತಗೊಂಡು ಅವರು ಮನೆಗ್ ಬಂದ್ರು. ಏನ್ರಿ ಇದು, ಬರೀ ಸ್ವಲ್ಪ ಮೀನುಗಳು ಮಾತ್ರ ಇದೆ. ಈ ಮೀನುಗಳು ನಮ್ಮ ಮನೇಲಿರೋರ್ ತಿನ್ನಕ್ಕೇನೆ ಸರಿ ಹೋಗುತ್ತೆ. ಆದ್ರೆ ಸಂತೇಲ್ ಮಾರಕ್ಕೆ ಮೀನುಗಳು ಇಲ್ವಲ್ಲ.
ನನ್ನನ್ನು ಏನ್ ಮಾಡಕ್ ಹೇಳ್ತೀಯ ರಮ್ಯಾ? ಎಷ್ಟೋ ಕಷ್ಟಪಟ್ಟು ನಮ್ ಪ್ರಾಣನ ಒತ್ತೆ ಇಟ್ಟು ಸಮುದ್ರಕ್ಕೆ ಹೋಗಿ ತುಂಬಾನೇ ಕಷ್ಟಪಟ್ಟು ಬಲೆ ಹಾಕಿ ಮೀನುಗಳನ್ನ ಹಿಡ್ಕೊಂಡು ನಾವು ದಡಕ್ಕೆ ತಗೊಂಡ್ ಬಂದ್ರೆ ಅದ್ರಲ್ಲಿ ಅರ್ಧ ಮೀನನ್ನ ಜಮೀನ್ದಾರನಿಗೆ ಕೊಟ್ಟು ಬಾಡಿಗೆ ಹಣನು ಕೊಟ್ಟು ಉಳಿದಿರುವ ಮೀನುಗಳನ್ನ ನಾನು ಹೀಗೆ ತಗೊಂಡ್ ಬಂದೆ.
ಅಪ್ಪ ಬಂದ್ಬಿಟ್ಯಾ ಅಪ್ಪ? ನಿನಗೋಸ್ಕರನೇ ನಾವು ಕಾಯ್ತಾ ಇದ್ವಿ. ಅಮ್ಮ, ಅಪ್ಪ ಮೀನ್ ತಗೊಂಡ್ ಬಂದಿದ್ದಾರೆ ಅಲ್ವಾ ಅಮ್ಮ? ದಯವಿಟ್ಟು ಇವಾಗ್ಲಾದ್ರೂ ಅಡ್ಗೆ ಮಾಡಿ ಕೊಡಮ್ಮ. ಹಾಗೆ ಮಕ್ಳು ಹೇಳಿದ್ದನ್ನ ಕೇಳಿ ರಮ್ಯಾ ಸರಿ ಅಂತ ತಕ್ಷಣ ಅಡಿಗೆ ಮನೆಗೆ ಹೋಗಿ ಅಡಿಗೆ ಮಾಡಕ್ ಶುರು ಮಾಡಿದ್ಲು. ರಮೇಶ್ ತಗೊಂಡ್ ಬಂದ ಮೀನುಗಳನ್ನ ಫ್ರೈ ಮಾಡಿ ಅದನ್ನ ಮಕ್ಳಿಗೆ ಅವಳು ತಿನ್ನಕ್ಕೆ ಕೊಟ್ಲು. ಏನಮ್ಮ ಇದು, ಬರೀ ಮೀನ್ ಮಾತ್ರ ತಗೊಂಡ್ ಬಂದು ಮುಂದ್ಗಡೆ ಇಟ್ಟಿದೀಯಾ? ಅನ್ನ ಎಲ್ಲಿ ಅಮ್ಮ? ಅನ್ನ ಇನ್ನು ನೀನು ಬಡಿಸ್ಲಿಲ್ವಾ? ಇಲ್ಲ ಬಾಲು, ಮನೇಲಿ ಅನ್ನ ಮಾಡಕ್ಕೆ ಅಕ್ಕಿ ಇಲ್ಲ, ಅದಕ್ಕೆ ಬರೀ ಮೀನನ್ ಮಾತ್ರ ಫ್ರೈ ಮಾಡಿ ತಗೊಂಡ್ ಬಂದೆ. ಈ ಬೆರಿ ಮೀನನ್ನ ನಾವು ಹೇಗಮ್ಮ ಅನ್ನ ಇಲ್ದೆ ತಿನ್ನೋದು? ಇಲ್ ನೋಡಿ ಮಕ್ಳೇ, ನಿಮ್ಮಪ್ಪ ಇವತ್ತು ಸಮುದ್ರಕ್ಕೆ ಹೋಗಿ ತಗೊಂಡ್ ಬಂದಿದ್ದು ಈ ಮೀನುಗಳು ಮಾತ್ರ, ಇದನ್ನೇ ತಿನ್ಬೇಕು. ಅಂದ್ರೆ ಅಪ್ಪ ಇನ್ನ ಇವತ್ತು ಸಂತೆಗೆ ಹೋಗ್ಲಿಲ್ವಮ್ಮ? ಅಪ್ಪ ಹಿಡ್ಕೊಂಡ್ ಬಂದಿದ್ದು ಬರೀ ಇಷ್ಟೇ ಮೀನಾ? ನಾನೇನೋ ಅಪ್ಪ ಸಂತೆಗೆ ಹೋಗಿ ಮೀನ್ ಮಾರಿ ಆಮೇಲೆ ಉಳಿದ ಮೀನನ್ನ ಮನೆಗ್ ತಗೊಂಡ್ ಬಂದಿದ್ದಾರೆ ಅಂತ ಅನ್ಕೊಳ್ತಿದ್ದೆ. ಆದ್ರೆ ಅಪ್ಪ, ನೀನ್ ಯಾಕಪ್ಪ ಇವತ್ತು ಬರೀ ಸ್ವಲ್ಪ ಮೀನ್ನ ಮಾತ್ರ ಹಿಡ್ಕೊಂಡ್ ಬಂದಿದೀಯಾ? ಹಾಗಂತ ಕೀರ್ತಿ ಕೇಳಿದಕ್ಕೆ ರಮೇಶ್ ಏನ್ ನಡೀತು ಅನ್ನೋದನ್ನ ಹೇಳ್ದ. ಆ ಜಮೀನ್ದಾರರು ಯಾಕಪ್ಪ ಈ ರೀತಿ ಎಲ್ಲ ನಡ್ಕೊಳ್ತಿದ್ದಾರೆ? ಹೀಗೇನೆ ಇದ್ರೆ ನಾವು ನಮ್ ಜೀವನನ ಹೇಗ್ ಬಾಳೋದು? ಮಕ್ಳೇ, ಮೊದ್ಲು ಈ ಮೀನನ್ನ ನೀವು ತಿನ್ನಿ, ಆಮೇಲೆ ಎಷ್ಟೊತ್ ಬೇಕಾದ್ರೂ ಹೀಗೆ ಕೂತ್ಕೊಂಡು ಮಾತಾಡ್ಕೊಳ್ತಿರ್ಬೋದು. ಹಾಗಂತ ರಮ್ಯ ಹೇಳಿದ್ರಿಂದ ಆ ಕುಟುಂಬನೇ ಆ ದಿನ ಬರೀ ಮೀನನ್ ತಿಂದು ಹಸುವು ತೀರಿಸ್ಕೊಂಡ್ರು.
ಹಾಗೆ ಮೀನು ಹಿಡಿಯೋರು ಎಲ್ರು ಕೂಡ ಪ್ರತಿದಿನ ಕಷ್ಟಪಟ್ಟು ಸಮುದ್ರಕ್ಕೆ ಹೋಗಿ ಪ್ರಾಣ ಒತ್ತೆ ಇಟ್ಟು ಮೀನುಗಳನ್ನ ಹಿಡಿದು ಅದರಲ್ಲಿ ಅರ್ಧ ಮೀನನ್ನ ಜಮೀನ್ದಾರರಿಗೂ ಹಾಗೇನೆ ಬಾಡಿಗೆ ಹಣನೂ ಅವ್ರಿಗೆ ಕೊಟ್ಟು ಉಳಿದಿರುವ ಮೀನುಗಳನ್ನ ಮಾತ್ರ ಮನೆಗೆ ತಗೊಂಡ್ ಬರ್ತಾ ಇದ್ರು. ನಾವ್ ಹೇಗಾದ್ರೂ ಮಾಡಿ ಆ ಜಮೀನ್ದಾರರಿಗೆ ಪಾಠ ಕಲ್ಸ್ಕೊಡ್ಬೇಕು, ಆವಾಗ್ಲೇ ನಾವ್ ನೆಮ್ಮದಿಯಾಗಿರಕ್ಕಾಗುತ್ತೆ. ಆದ್ರೆ ಅದಕ್ಕೆ ನಾವ್ ಏನಕ್ಕ ಮಾಡೋದು? ಹಾಗೆ ಕೀರ್ತಿ ಬಾಲು ಇಬ್ರು ಸೇರಿ ಜಮೀನ್ದಾರರಿಗೆ ಪಾಠ ಹೇಗೆ ಕಲ್ಸ್ಕೊಡೋದು ಅಂತ ಸುಮಾರು ಹೊತ್ತು ಯೋಚನೆ ಮಾಡ್ತಾ ಇದ್ರು. ಹಾಗೆ ಯೋಚನೆ ಮಾಡ್ತಿದ್ದಾಗ ಕೀರ್ತಿಗೆ ಒಂದು ಒಳ್ಳೆ ಐಡಿಯಾನು ಸಿಕ್ತು. ಹಾ, ನನ್ನ ಹತ್ರ ಒಂದು ಐಡಿಯಾ ಇದೆ ಕಣೋ. ಈ ಐಡಿಯಾನ ತಕ್ಷಣ ಊರೊಳಗಡೆ ಹೋಗಿ ಊರಿನವರು ಎಲ್ಲರ ಹತ್ರನೂ ನಾವು ಹೇಳ್ಬೇಕು. ಹಾಗೆ ಕೀರ್ತಿ ಮೀನು ಹಿಡಿಯೋರು ಎಲ್ಲರನ್ನೂ ನೋಡಿ ಅವ್ರ ಹತ್ರ ಈ ರೀತಿ ಹೇಳಿದ್ಲು. ನೀವೆಲ್ರೂ ತುಂಬಾನೇ ಕಷ್ಟಪಟ್ಟು ಮೀನ್ ಹಿಡ್ಕೊಂಡ್ ಬರ್ತಾ ಇದ್ದೀರಾ, ಆದ್ರೆ ನಿಮ್ ಕಷ್ಟ ಎಲ್ಲಾನು ವೇಸ್ಟ್ ಆಗ್ತಾ ಇದೆ. ಅದಕ್ಕೆ ನನ್ನ ಹತ್ರ ಒಂದು ಒಳ್ಳೆ ಐಡಿಯಾನು ಇದೆ.
ಏನಮ್ಮ ಕೀರ್ತಿ ಆ ಐಡಿಯಾ?
ನೀವು ಮೊದ್ಲು ಜಮೀನ್ದಾರರ ಮನೆಗೆ ಹೋಗಿ ಅವ್ರ ಹತ್ರ ಇರುವ ಹಡಗುಗಳನ್ನ ತಗೊಳ್ಳಿ, ಆಮೇಲೆ ಸಮುದ್ರಕ್ಕೆ ಹೋಗಿ ಮೀನುಗಳನ್ನ ಹಿಡ್ಕೊಂಡ್ ಬನ್ನಿ.
ಇದು ಯಾವಾಗ್ಲೂ ನಾವು ಮಾಡ್ತಾ ಇರೋ ತಾನೆ, ಇದ್ರಲ್ಲಿ ಹೊಸದಾಗಿ ಹೇಳಕ್ಕೆ ಏನಿದೆ?
ಅರೆ, ನಾನು ಹೇಳೋದನ್ನ ಸ್ವಲ್ಪ ಫುಲ್ ಆಗಿ ಕೇಳಿಸ್ಕೊಳ್ತೀರಾ? ಅಪ್ಪ, ನಾನು ಹೇಳೋದೇನಂದ್ರೆ ನೀವು ಸಮುದ್ರಕ್ಕೆ ಹೋಗಿ ಕಷ್ಟಪಟ್ಟು ಮೀನ್ ಹಿಡೀರಿ. ಆಮೇಲೆ ನೀವು ವಾಪಸ್ ಬರುವಾಗ ಹೆಂಗಸ್ರು ನಾವೆಲ್ರೂ ದಡದಲ್ಲಿ ಕಾಯ್ತಾ ಇರ್ತೀವಿ. ನಮ್ಮ ಹತ್ರ ನೀವು ತಗೊಂಡ್ ಬಂದ ಮೀನಲ್ಲಿ ಸ್ವಲ್ಪ ಮೀನನ್ನ ಕೊಟ್ಬಿಡಿ. ನಾವೆಲ್ರೂ ಸಂತೆಗೆ ಹೋಗಿ ಆ ಮೀನನ್ನ ಮಾರ್ಬಿಡ್ತೀವಿ. ಆಮೇಲೆ ನೀವು ಉಳಿದ ಮೀನುಗಳನ್ನ ತಗೊಂಡು ಜಮೀನ್ದಾರರ ಹತ್ರ ಹೋಗಿ ಅದ್ರಲ್ಲಿ ಸ್ವಲ್ಪ ಮೀನನ್ನ ಜಮೀನ್ದಾರರಿಗೆ ಕೊಟ್ಟು ಉಳಿದಿರುವ ಮೀನುಗಳನ್ನ ಮನೆಗ್ ತಗೊಂಡ್ ಬನ್ನಿ. ಇವಾಗ ನಿಮ್ಗೆ ನಷ್ಟ ಬರೋದಿಲ್ಲ ಅಲ್ವಾ? ಉಳಿದಿರುವ ಮೀನುಗಳನ್ನ ನಾವು ಆಹಾರಕ್ಕೆ ಉಪಯೋಗ ಮಾಡ್ತೀವಿ. ಹಾಗೆ ಮಾಡಿದ್ರೆ ನಿಮಗೆ ಹಣಕ್ಕೆ ಹಣನೂ ಸಿಗುತ್ತೆ, ಹಾಗೇನೆ ಮನೇಲಿ ಅಡಿಗೆ ಮಾಡಕ್ಕೆ ಮೀನುಗಳು ಕೂಡ ಸಿಗುತ್ತೆ.
ಈ ಐಡಿಯಾ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಾಳೆಯಿಂದ ನಾವು ಇದೇ ರೀತಿ ಮಾಡೋಣ.
ಹಾಗೆ ಮರುದಿನ ಬೆಳಿಗ್ಗೆ ರಮೇಶ್ ಅವನ ಜೊತೆ ಕೆಲಸ ಮಾಡೋರ್ನ ಜಮೀನ್ದಾರರ ಮನೆಗೆ ಕರ್ಕೊಂಡು ಹೋಗಿ ಹಡಗು ತಗೊಂಡ್ ಬಂದ. ಆ ಹಡಗಿನಲ್ಲಿ ಅವ್ರು ಎಲ್ರೂ ಸೇರಿ ಸಮುದ್ರದ ಒಳಗಡೆ ಹೋದ್ರು. ಅಲ್ಲಿ ಎಷ್ಟೋ ಕಷ್ಟಪಟ್ಟು ಸುಮಾರು ಮೀನುಗಳನ್ನ ಹಿಡಿದ್ರು. ದಡಕ್ಕೆ ಬಂದ್ಮೇಲೆ ಆ ಮೀನುಗಳಲ್ಲಿ ಅರ್ಧ ಮೀನುಗಳನ್ನ ಅವರ ಹೆಂಡತಿಯರ ಹತ್ತಿರ ಕೊಟ್ರು. ಅವರ ಹೆಂಡತಿಯರು ಎಲ್ರೂ ಕೂಡ ಯಾರಿಗೂ ಗೊತ್ತಿಲ್ಲದೆ ಸಂತೆಗೆ ಹೋಗಿ ಆ ಮೀನನ್ನ ವ್ಯಾಪಾರ ಮಾಡಕ್ ಶುರು ಮಾಡಿದ್ರು. ಅದ್ರ ಮೂಲಕ ಅವ್ರಿಗೆ ಒಳ್ಳೆ ಲಾಭನೂ ಸಿಕ್ತು. ಆದ್ರೆ ನೋಡಿ ಅವ್ರೆಲ್ರೂ ತುಂಬಾ ಖುಷಿಯಾದ್ರು. ಹೀಗಿರುವಾಗ ರಮೇಶ್ ಅವನ ಜೊತೆ ಕೆಲಸ ಮಾಡೋರ್ನ ಕರ್ಕೊಂಡು ಜಮೀನ್ದಾರರ ಮನೆಗ್ ಬಂದ. ಆವಾಗ ಆ ಜಮೀನ್ದಾರ,
ಏನು ಮೀನ್ ಹಿಡ್ಕೊಂಡ್ ಬಂದ್ರಾ? ಸರಿ, ಹಿಡ್ಕೊಂಡ್ ಬಂದಿರೋ ಮೀನುಗಳಲ್ಲಿ ಅರ್ಧ ಮೀನನ್ನ ನನಗ್ ಕೊಡಿ.
ಹಾಗೆ ಆ ಜಮೀನ್ದಾರ ಕೇಳಿದ್ರಿಂದ ಅವ್ರೆಲ್ರೂ ಕೂಡ ಅವ್ರ ಹತ್ರ ಇರುವ ಮೀನುಗಳಲ್ಲಿ ಅರ್ಧ ಮೀನುಗಳನ್ನ ತೆಗೆದು ಆ ಜಮೀನ್ದಾರನಿಗೆ ಕೊಟ್ರು.
ಏನಿದು, ಇವತ್ತು ಮೀನುಗಳು ತುಂಬಾನೇ ಕಡಿಮೆ ಇದೆ.
ಏನಯ್ಯವ್ರೆ ಮಾಡಕ್ ಹೇಳ್ತೀರಾ, ಇವು ಸಿಕ್ಕಿದ್ದು ಕಡಿಮೆ ಮೀನುಗಳು. ಆದ್ರೆ ಯಾವಾಗ ಎಷ್ಟ್ ಮೀನುಗಳು ಸಿಗುತ್ತೆ ಅಂತ ನಮ್ಗೆ ಗೊತ್ತಾಗುತ್ತೆ. ಅದೂನು ನಿಜಾನೇ. ಸರಿ ಸರಿ, ನೀವು ತಗೊಂಡ್ ಬಂದ ಮೀನುಗಳಲ್ಲಿ ಅರ್ಧ ಮೀನಿಟ್ಟು ಹಣನು ಕೊಟ್ಬಿಟ್ಟು ಇಲ್ಲಿಂದ ಹೋಗಿ.
ಹಾಗೆ ಮೀನ್ ಹಿಡಿಯೋರು ಎಲ್ರು ಕೂಡ ಅವ್ರ ಹತ್ರ ಇರುವ ಮೀನುಗಳಲ್ಲಿ ಅರ್ಧ ಮೀನುಗಳನ್ನ ಆ ಜಮೀನ್ದಾರನಿಗೆ ಕೊಟ್ಟು, ಹಾಗೇನೆ ಅವ್ರಿಗೆ ಕೊಡ್ಬೇಕಾಗಿರುವ ಬಾಡಿಗೆ ಹಣನ ಕೊಟ್ಟು ಉಳಿದಿರುವ ಮೀನುಗಳನ್ನ ತಗೊಂಡು ಸಂತೋಷವಾಗಿ ಮನೆಗ್ ಬಂದ್ರು. ನೋಡಿದ್ರ, ನಾವು ಸಂತೆಗೆ ಹೋಗಿ ಮೀನ್ ವ್ಯಾಪಾರ ಮಾಡಿ ಎಷ್ಟು ಹಣನ ತಗೊಂಡ್ ಬಂದಿದ್ದೀವಿ.
ಕೀರ್ತಿ ಹೇಳಿದ್ರಿಂದಾನೇ ಇದೆಲ್ಲಾನು. ನಾವು ಸಂತೆಗೆ ಹೋಗಿ ಮೀನ್ ವ್ಯಾಪಾರ ಮಾಡಿ ಹಣ ಸಂಪಾದನೆ ಮಾಡೋದು ಮಾತ್ರ ಅಲ್ಲ, ಇವಾಗ ಆಹಾರಕ್ಕೂ ಮೀನುಗಳು ಇದೆ.
ಹಾಗೆ ಊರಿನವರು ಎಲ್ರು ಕೂಡ ಕೀರ್ತಿನ ತುಂಬಾನೇ ಮೆಚ್ಕೊಂಡ್ರು.